ಜೀ ಕನ್ನಡದ ಅದ್ಭುತವಾದಂತಹ ಕಲಾವಿದರು ಕಾಮಿಡಿ ಸ್ಟಾರ್ಗಳು ಬರ್ತಾ ಇದ್ದಾರೆ. ಚಪ್ಪಾಳೆ. ಹಾಸ್ಯದ ಜಗತ್ತನ್ನ ತಮ್ಮದಾಗಿಸಿಕೊಂಡ ಜಗ್ಗಪ್ಪಣ್ಣವರು, ಹಾಗೆ ಸೂಕ್ಷ್ಮವಾಗಿ ಹಾಸ್ಯನ ಮಾಡಿದಂತಹ ನಮ್ಮ sushmitha ಅಕ್ಕ ಅವರು ಈಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸಿನಿಮಾ ಇಂಡಸ್ಟ್ರಿ ಒಳಗಡೆ, ಕನ್ನಡ ಚಿತ್ರರಂಗ ಒಳಗಡೆ ಮುದ್ದಾದ ಜೋಡಿಗಳು ಯಶ್ ರಾಧಿಕಾ ಪಂಡಿತ್ ಅವ್ರು ಹೆಂಗೋ ಹಂಗೆ ಹಾಸ್ಯ ಲೋಕದಲ್ಲಿ ಟಿವಿ ಮಾಧ್ಯಮದಲ್ಲಿ ಮುದ್ದಾದ ಜೋಡಿಗಳು ಅಂತ ಹೇಳಿದ್ರೆ ನಮ್ಮ ಜಗ್ಗಪ್ಪಣ್ಣ sushmitha ಅಕ್ಕ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ. ಬೆಂಗಳೂರಿನಿಂದ ಬಂದಾರೆ. Yes sir.
ಏನ್ ಅರ್ಧ ನೀನೇ ಮಾತಾಡ್ ಮುಗಿಸ್ತಲ್ಲ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಅಷ್ಟೊತ್ತಿಂದ ಕಾತುರದಿಂದ ಕಾರ್ಯಕ್ರಮನ ನೋಡ್ತಾ ಕೂತಿದ್ರ. ಇಷ್ಟು ಜನ ಸೇರಿರೋದು ಬಹಳ ಖುಷಿ ಆಗುತ್ತೆ. ಏನಣ್ಣ? ಓ, ಅಲ್ಲೂ ಕೂತಿದ್ಯಾ? ಓ, ಬಿಟ್ರೆ ಅವ್ರು ಯಾಕೋ ಕೆಳಗಡೆ ಎಲ್ಲ ಕೂತ್ಕೊಬಿಡಕ್ ಕಾಣ್ತವ್ರೆ. ಬಹಳ ಜನ ಸೇರಿದಿರಿ, ಬಹಳ ಖುಷಿ ಆಗ್ತಾ ಇದೆ. Thank you so much ನಮ್ಮ ಅಪ್ಪು ಸರ್ಗೆ ನಮ್ಮನ್ನ ಕರ್ಸಿದ್ದಕ್ಕೆ, ಜೂನಿಯರ್ ಅಪ್ಪು ಸರ್ಗೆ, ರಘು ಅಣ್ಣ ಅವ್ರಿಗೆ, ಆ, ಈ ಊರಿಗೆ ನಮ್ಮನ್ನ ಪರಿಚಯ ಮಾಡಿಸಿದ್ದಕ್ಕೆ thank you, thank you so much. ಆ ಅಣ್ಣಾರ ಹೇಗಿದ್ದೀರಿ? ಆರಾಮದಿರಿ? ಚಲೋ ಆತ್ ಮತ್ತ ಮಾತಾಡಿ ಧರ್ಮಪತ್ನಿ ಅವರೇ.
ಏನಾರ ಅವಕಾಶ ಕೊಟ್ರ ನಾವು ಹೆಣ್ಮಕ್ಳು ಮಾತಾಡ್ತೇವ್ ನೋಡ್ರಿ.
ಅಯ್ಯೋ ನೀನು ಇಡೀ ದೇ ಏನೋ ಜೀವನನೇ ಕೊಟ್ಟಿದ್ದೀವಿ ಮಾತಾಡೋ ಅಂತ, ಇನ್ನೇನು ಅವಕಾಶ ಬರೋ ಕೊಡ್ಬೇಕಲ್ಲಿ. ಆಕ್ಚುಲಿ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ ಗಂಡು ಮಕ್ಳೆಲ್ಲ ಎಲ್ಲ ಮೂಲೆಯಲ್ಲಿ ನಿಂತ್ಕೊಂಡು ನಿಮ್ಮನ್ನ ಆರಾಮಾಗಿ ಕೂರ್ಸಿದೀವಿ, ಇನ್ನೇನು ಅವಕಾಶ ಕೊಡ್ಬೇಕು? ಅದು ಅಲ್ಲದೆ ಬಸ್ಸಲ್ಲಿ ಹೆಂಗೋ ನೇತಾಡ್ಕೊ ಪಾತಾಡ್ಕೊಂಡು ಹೋಗ್ತಾ ಇದ್ವಿ, ಆಧಾರ್ ಕಾರ್ಡ್ ಅಲ್ಲಿ ಫ್ರೀಯಾಗಿ ಕೂರ್ಸ್ ಕಳಿಸ್ತಾ ಇದೀವಿ, ಇನ್ನೇನು ಅವಕಾಶ ಕೊಡ್ಬೇಕು ನಿಮ್ಗೆ?
ಅವ್ರ ಜಾಗ ಸಿಕ್ಕಿಲ್ಲ ಅಂತ ಕೂತಿಲ್ಲ ಅಕ್ಕ, ಇವು ಎಲ್ಲಿ ಕೂರ್ಬೇಕಂತ ಗೊತ್ತಾಗ್ತಿಲ್ಲ. ಈಗ ಟೈಮ್ ಆಯ್ತಲ್ಲ, ಅದಕ್ಕ ಎಲ್ಲಂದ್ರಲ್ಲಿ ನಿಂತಾರ ಅಷ್ಟ. ಅದಕ್ಕೆ ಹೆಚ್ಚುಗಾರಿಕೆ ಏನಿಲ್ಲ.
ಹಾ ಹೌದು,
ಆದ್ರೂ ದೇವಗಿರಿ ನಮಸ್ಕಾರ. ಮನ್ ಯಾಕೆ ಕಿರ್ಚಿ ಕಿರ್ಚಿ ಗಂಟ್ಲು ಹೋಗ್ಬಿಟ್ಟೈತೆ ಯಾಕ ಪಾಪ. ಇಲ್ಲಿ ಹೆಣ್ಮಕ್ಳು ಎಷ್ಟು ಮಂದಿಗೆ ಹಂಗಾಗಿರ್ತತ್ತೋ ಏನೋ. ಆದ್ರೂ ಭೂಮಿಯಾಗ ಬೆಳೆ ಐತೆ, ಆಕಾಶದಾಗ ಮಳೆ ಐತೆ, ಆದ್ರ ನಮ್ಮ ದೇವಗಿರಿ ಗಂಡ್ಮಕ್ಳು ಮೈಯಾಗ ಪೊಗರ ಐತೆ.
ನಮ್ಮ ಹಣೆ ಬರ ಬಾಳ ಕೆಟ್ಟೈತಿ, ಏನ್ ಮಾಡೋದು, ಪೊಗ್ರ ಐತೆ.
ಆದ್ರೂ ಅಕ್ಕ ಈ ಗಂಡ್ಮಕ್ಳು ಸ್ವಲ್ಪ ಏನಂದ್ರ ಸ್ವಲ್ಪ ತ್ಯಾಪೆ ಹಾಕದ್ ಜಾಸ್ತಿ. ಅದ್ರಾಗು ನಮ್ಮ ರಾಜ ಹುಲಿ ಹುಲಿ ಅದಾನಲ್ಲ ಉತ್ತರ ಕರ್ನಾಟಕದ ಹುಲಿ.
ಹಾ
ಇಷ್ಟೊತ್ತು ನಾ ಅಲ್ಲಿ ಕೇಳಿಸ್ಕೊತಿದ್ದೆ ಮರಯ್ಯ, ನೀ ಮೈಕ್ನಾಗ ಮಾತಾಡ್ತೀಯ ಅಂತ ಮರ್ತು ಬಿಟ್ಟೆ ಏನೋ ಗೊತ್ತಿಲ್ಲ.
ಹಾ
ಅಲ್ಲಿ ಕೇಳಿಸ್ಕೊತಿದ್ದೆ ಏನ ಲಿಪ್ಟಿಕ್ ಹಚ್ಚೋ ಹುಡುಗಿರ್ ನಂಬ್ಯಾಡ, ಮ್ಯಾಕಪ್ ಹಚ್ಚೋ ಹುಡುಗಿರ್ ನಂಬ್ಯಾಡ ಅಂತ ಬಾಳ ಮಾತಾಡ್ತಿದೀಯಪ್ಪ. ನೀ ಯಾಕೆ ಬರ್ತಿ?
ಅದಕ್ಕೆ ಅದಕ್ಕೆ
ಅಲ್ಲ, ಮೋರಿದಾಗ ಬಿದ್ದು ಒದ್ದಾಡೋ ಗಂಡ ಮಕ್ಳನ್ನ ಎಲ್ಲಿ ಹುಡುಕೊಂತಾರದ ಮನ್ಯಾಗ ಹೇಳು. ಅವ್ರಂತೆ ಪೂರಾ ನಂಬಾರ್ದು.
ಹೌದು, ಈಗ ನಾನು ಯಾವುದೇ ಕಾರಣಕ್ಕೂ ನಿನಗ್ ಬೊಯ್ಯಲ್ಲ. ಯಾಕೆ ಅಂತಂದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಸ್ಕಿಟ್ಟು ಬೊಯ್ಯಕ್ಕೆ ಅಂತಾನೆ ಒಂದ್ ಬರ್ಕೊಂಡ್ ಬಂದಿದ್ದೀನಿ.
ಯಾಕ?
ಅದ್ರಲ್ಲಿ ಬೈಕಂಡ್ ನಮ್ ಗಂಡು ಮಕ್ಕಳಿಗೆ ಒಂದ್ ಸ್ವಲ್ಪ ಎಂಜಾಯ್ಮೆಂಟ್ ಕೊಡ್ತೀನಿ.
ಆ ದಯವಿಟ್ಟು ಎಲ್ಲ ಗಂಡು ಮಕ್ಕಳು ನಮ್ಮ ದೇವಗಿರಿ ಹೆಣ್ಮಕ್ಳಿಗೆ ಒಂದು ಜೋರಾಗಿ ಚಪ್ಪಾಳೆ ಹೊಡೀರಿ ನಮ್ಗೆ ಹೇಳ್ತೀನಿ. Thank you, thank you.